ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ಪ್ಯಾರಾಮೆಡಿಕಲ್ ಸ್ಟಾಫ್ಗಳೇ, ನಿಮಗೆಲ್ಲರಿಗೂ Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ fire and safety in health care. ನಮ್ಮ ಹೆಲ್ತ್ ಕೇರ್ ಸಿಸ್ಟಮಲ್ಲಿ ಫೈರ್ ಆ್ಯಂಡ್ ಸೇಫ್ಟಿ ಯಾವ ರೀತಿ ನಾವು ಕಾಪಾಡ್ಕೊಂಡು ಹೋಗಬೇಕು, ಅದರ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ. ಕಾರಣ, ಎಲ್ರಿಗೂ ಗೊತ್ತಿರುವ ಹಾಗೆ ಪ್ರೈವೇಟ್ ಸೆಕ್ಟರ್ ಹಾಸ್ಪಿಟಲ್ಸ್ಗಳಲ್ಲಿ ಈ ಒಂದು NABH ಆಗಲಿ ಅಥವಾ JCI, Joint Commission International Accreditation ಇರುವಂಥ ಹಾಸ್ಪಿಟಲ್ಸ್ಗಳಾಗಲಿ, ಫೈರ್ ಆ್ಯಂಡ್ ಸೇಫ್ಟಿಗೆ ತುಂಬ ಮಹತ್ವವನ್ನು ಕೊಡಲಾಗಿದೆ, ಕೊಡ್ತಾ ಇದ್ದಾರೆ. ಸೊ ಅದೇ ರೀತಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಫೈರ್ ಆ್ಯಂಡ್ ಸೇಫ್ಟಿ ಕೂಡ ಅದೇ ರೀತಿಯ ಮಹತ್ವವನ್ನು ಕೊಡಲಾಗಿದೆ. ಆಮೇಲೆ ಈ ಇನ್ ಫ್ಯೂಚರ್ ಕೂಡ ಅದರ ಬಗ್ಗೆ ಪ್ರತಿಯೊಂದು ಸ್ಟಾಫು, ನರ್ಸಿಂಗ್ ಸ್ಟಾಫ್ ಆಗಲಿ, ಪ್ಯಾರಾಮೆಡಿಕಲ್ ಸ್ಟಾಫ್ ಆಗಲಿ, ಡಾಕ್ಟರ್ಸ್ಗಳಾಗಲಿ ಅಥವಾ ನಮ್ಮ ಡಿ ಗ್ರೂಪ್ ಸ್ಟಾಫ್ ಆಗಲಿ, ಹೌಸ್ ಕೀಪಿಂಗ್ ಸ್ಟಾಫ್ ಆಗಲಿ, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಇರುವಂತಹ ಸ್ಟಾಫ್ ಆಗಲಿ, ಪ್ರತಿಯೊಬ್ಬರ ಜವಾಬ್ದಾರಿ ಏನು ಅಂತಂದರೆ ಫೈರ್ ಆ್ಯಂಡ್ ಸೇಫ್ಟಿ ಮ್ಯಾನೇಜ್ಮೆಂಟ್ ಮಾಡುವುದು. At the time of emergency ಯಾವ ರೀತಿ ನಾವು ಈ ಒಂದು ಫೈರ್ ಆ್ಯಂಡ್ ಸೇಫ್ಟಿಯನ್ನು ನಮ್ಮ ಟ್ರೈನಿಂಗ್ ಸೆಷನಲ್ಲಿ ಅಳವಡಿಸ್ಕೊಂಡು ಈ ಒಂದು ಎಮರ್ಜೆನ್ಸಿ ಸಿಚುವೇಶನನ್ನು ಹತ್ತಿಕ್ಕುವುದು, ಮಾಡುವುದು ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಈ ಒಂದು ಟಾಪಿಕ್ ಆಗಿದೆ ಗೆಳೆಯರೆ. ಸೊ ಬನ್ನಿ ನೋಡೋಣ, what is fire and safety in health care system. Video ತುಂಬ ಇಂಟ್ರೆಸ್ಟಿಂಗ್ ಆಗಲಿದೆ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ಒಂದು Nursing Views ಕನ್ನಡ ಯೂಟ್ಯೂಬ್ ಚಾನಲ್ಗೆ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. Fire and safety in health care ಅಲ್ಲಿ RACE ಹಾಗೂ PASS ಎನ್ನುವ ಈ ಎರಡು ಪದಗಳನ್ನು ಕೇಳಿದ್ದೀವಿ. ಅಂದರೆ RACE ಅಂದರೆ ಏನು, PASS ಅಂದರೆ ಏನು? In health care setting, fire and safety protocols are critical to ensure the safety of patient and staff and visitors. ಆರೋಗ್ಯ ಸೇವಾ ಕೇಂದ್ರಗಳಲ್ಲಿ ಅಗ್ನಿ ಸುರಕ್ಷತೆ ನಿಯಮಾವಳಿ ರೋಗಿಗಳು, ಸಿಬ್ಬಂದಿ ಮತ್ತು ಭೇಟಿದಾರರ ಸುರಕ್ಷತೆಯನ್ನು ಖಚಿತಪಡಿಸಲು ಅಗತ್ಯವಾಗಿದೆ. ಅದೇ fire and safety in health care setup. Two key procedures are the RACE and PASS protocols. Understanding the classes of fire is essential for effective response. ಎರಡು ಮುಖ್ಯ ಕ್ರಮಗಳು ಏನು ಅಂತಂದರೆ RACE, RACE, ಮತ್ತು PASS, PASS, ಮತ್ತು ಬೆಂಕಿಯ ವರ್ಗಗಳನ್ನು ತಿಳಿದುಕೊಳ್ಳುವುದು ಪರಿಣಾಮಕಾರಿಯಾದಂತಹ ಪ್ರಕ್ರಿಯೆ ಆಗಿರುತ್ತೆ ಸ್ನೇಹಿತರೆ. ರೇಸ್ ಪ್ರೊಸೀಜರ್, ರೇಸ್ ಅಂದರೆ ಏನು, ರೇಸ್ ಪ್ರೊಸೀಜರ್ ಯಾವ ರೀತಿ ಮಾಡ್ತೀವಿ? RACE. The RACE acronym is used to outline the steps to take in a case of fire. RACE ನಿಯಮವನ್ನು ಬೆಂಕಿ ಸಂಭವಿಸಿದಾಗ ತೆಗೆದುಕೊಳ್ಳುವ ಕ್ರಮಗಳನ್ನು ವಿವರಿಸಲು ಬಳಸಲಾಗುತ್ತದೆ. ಆರ್ ಅಂತಂದರೆ ರೆಸ್ಕ್ಯೂ ಅಥವಾ evacuate patients and individuals in immediate danger to a safety location. ಅದು ರೆಸ್ಕ್ಯೂ ಆಗಿರುತ್ತೆ ಸ್ನೇಹಿತರೆ. ರೆಸ್ಕ್ಯೂ ಅಂತಂದರೆ ರಕ್ಷೆ ಮಾಡೋದು. ತಕ್ಷಣದ ಅಪಾಯದಲ್ಲಿರುವ ರೋಗಿಗಳು ಮತ್ತು ಜನರನ್ನು ಸುರಕ್ಷಿತ ಸ್ಥಳಕ್ಕೆ ರಕ್ಷಿಸಿ ಅಥವಾ ಸ್ಥಳಾಂತರಿಸುವುದೇ R. Prioritise immobile and vulnerable individuals. ಚಲನೆ ಸಾಧ್ಯವಿಲ್ಲದವರು ಅಥವಾ ಅಪಾಯದಲ್ಲಿರುವವರನ್ನು ಪ್ರಥಮವಾಗಿ ಆ ಒಂದು ಸೇಫ್ಟಿ ಪ್ಲೇಸನ್ನು ಸ್ಥಳಾಂತರಿಸುವುದೇ ರೆಸ್ಕ್ಯೂ ಆಗಿರುತ್ತೆ ಸ್ನೇಹಿತರೆ. ಎರಡನೇ ಪಾಯಿಂಟು ಎ, ಅಲಾರ್ಮ್. ಅಲಾರ್ಮ್ ಅಂದರೆ activate the nearest fire alarm. Alarm ಹಾಕೋದು, ಹತ್ತಿರದ ಅಗ್ನಿ ಎಚ್ಚರಿಕೆ ವ್ಯವಸ್ಥೆಯನ್ನು ಸಕ್ರಿಯಗೊಳಿಸಿ. ಅಂತಂದರೆ ಯಾವ ಆಸ್ಪತ್ರೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ, ಅಲ್ಲಿ ಬೆಂಕಿ ಅವಘಡ ಆಗಿದೆ, ನಿಮ್ಮ ಎದುರು ಈ ಒಂದು ಬೆಂಕಿ ಅವಘಡ ಆಗಿದೆ ಅಂತಂದರೆ ಅಲ್ಲಿ ಫಸ್ಟ್ ನಮ್ಮ ಕೆಲಸ ಎಷ್ಟಾಯಿತು ಅಷ್ಟು ರೆಸ್ಕ್ಯೂ ಮಾಡೋದು. ಯಾರು ಪೇಷಂಟ್ಸ್ ಇದ್ದಾರೆ, ಬೆಡ್ ಮೇಲೆ ಇದ್ದಾರೆ, ಅವರು ತನ್ನಷ್ಟಕ್ಕೆ ತಾನೇನು ಹೊರಗೆ ಬರಲ್ಲ, ಅಂಥವರಿಗೆಲ್ಲ ನಾವು ಒಂದು ಸೇಫ್ ಇರುವಂತಹ ಪ್ಲೇಸಲ್ಲಿ ನಾವು ಸ್ಥಳಾಂತರಿಸುವುದು. ಅಲಾರ್ಮ್ ಅಂತಂದರೆ activate the nearest fire alarm. Fire alarm ಎಲ್ಲಿದೆ ಅದು ಆ್ಯಕ್ಟಿವೇಟ್ ಮಾಡುವುದು. ಆಮೇಲೆ notify the fire department or designated emergency response team. ಅಗ್ನಿಶಾಮಕ ಇಲಾಖೆ ಅಥವಾ ತುರ್ತು ತಂಡಕ್ಕೆ ಮಾಹಿತಿ ನೀಡಿ. ನಿಮ್ಮ ಡೈರೆಕ್ಟಾಗಿ ನೀವು ಏನಾದರೂ ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡಬೇಕಾದ್ರೆ ಕಾಲ್ ಮಾಡೋದು, ಇಲ್ಲ ಅಂತಂದರೆ ನಿಮ್ಮ ಆಸ್ಪತ್ರೆಯಲ್ಲಿರುವಂಥ ಮೆಡಿಕಲ್ ಆಫೀಸರ್ ಆಗಲಿ ಅಥವಾ ಮೇಲಧಿಕಾರಿ ಆಗಲಿ ಅಥವಾ ಸೂಪರ್ವೈಸರ್ಗಳಾಗಲಿ ಅವರಿಗೆ ನೀವು ಇದರ ಬಗ್ಗೆ ಎಚ್ಚರಿಕೆ ನೀಡುವುದು. ಸಿ ಅಂದರೆ confine. Close the door, window to prevent the spread of fire and smoke. ಪರಿಮಿತಿಗೊಳಿಸುವುದು, ಬೆಂಕಿ ಮತ್ತು ಹೊಗೆಯನ್ನು ಹರಡುವುದನ್ನು ತಡೆಯಲು ಬಾಗಿಲು ಮತ್ತು ಕಿಟಕಿಗಳನ್ನು ಮುಚ್ಚುವುದು. ಅಂತಂದರೆ RACE, R is a rescue, A is alarm, confine ಅಂತಂದರೆ ಕ್ಲೋಸ್ the door. ಎಲ್ಲಿ ಸೇ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ರೂಮಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ, ಅದನ್ನು ಆದಷ್ಟು ಮಟ್ಟಿಗೆ ಬೇರೆ ಕಡೆ ಹೋಗದಂತೆ ತಡೆ ಹಿಡಿಯುವುದು, ವಿಂಡೋಸ್ಗಳೇನಾದಿದ್ದರೆ ಕ್ಲೋಸ್ ಮಾಡುವುದು ಅಥವಾ ಬಾಗಿಲುಗಳನ್ನು ಮುಚ್ಚುವುದು.
ಆಮೇಲೆ shut off ventilation system if possible. ಸಾಧ್ಯವಾದಲ್ಲಿ ಹವಾನಿಯಂತ್ರಣ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸಿ. ಅಂತಂದರೆ ಅಲ್ಲಿ ಏನಾದರೂ AC system ಏನಾದರೂ ಇದ್ದರೆ ACಗಳನ್ನು ಆಫ್ ಮಾಡುವುದು. ಆಮೇಲೆ extinguish or evacuate. Extinguish the fire if it is small, manageable using a fire extinguisher only if trained. Extinguish the fire, extinguish ಅಥವಾ ಇವ್ಯಾಕ್ಯುವೇಟ್. ಬೆಂಕಿ ಸಣ್ಣದಾಗಿದ್ದು ನಿಯಂತ್ರಣ ಸಾಧ್ಯವಿದ್ದರೆ ಅಗ್ನಿ ನಂದಿಸುವ ಉಪಕರಣವನ್ನು ಬಳಸಿ, ಪ್ರಶಿಕ್ಷಣ ಹೊಂದಿದ್ದಲ್ಲಿ ಮಾತ್ರ. ಅಂತಂದರೆ ಬೆಂಕಿ ಕಂಟ್ರೋಲೇಬಲ್ ಇದೆ, ನಾವು ಅದನ್ನು ಹತ್ತಿಕ್ಕಬಹುದು, ಆಮೇಲೆ ನಾವು ಟ್ರೈನಿಂಗನ್ನು ಪಡೆದುಕೊಂಡಿದ್ದೀವಿ ಅಂತಂದರೆ ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡದೆ ಎಕ್ಸ್ಟಿಂಗ್ವಿಷ್ ಇರುತ್ತೆ, ಎಕ್ಸ್ಟಿಂಗ್ವಿಷ್ ಅಥವಾ ಇವ್ಯಾಕ್ಯುವೇಟ್ ಇರುತ್ತೆ ಸ್ನೇಹಿತರೆ. ನನಗೇನು ಗೊತ್ತಿಲ್ಲ, ಬೆಂಕಿ ಇದೆ, ನಾನು ಏನು ಅಂತಂದು ಹಾಕ್ತೀನಿ ಅಂತಂದರೆ ಆಗಲ್ಲ. We should learn. ಅದಕ್ಕೆ ನಾವು ಹೇಳ್ತಾ ಇರೋದು, ಯಾರು JCI ಹಾಸ್ಪಿಟ್ಲಲ್ಲಿದ್ದಾರೆ, NABH ಇದ್ದಾರೆ, NQAS ಮಾಡಿದ್ದಾರೆ ಅಥವಾ ಲಕ್ಷ್ಯ ಕಾರ್ಯಕ್ರಮ ಮಾಡಿದ್ದಾರೆ, ಅವರಿಗೆ ಈ ಟ್ರೈನಿಂಗ್ ಬರೋದು ಅತಿ ಮುಖ್ಯವಾಗಿರುತ್ತೆ ಸ್ನೇಹಿತರೆ. If the fire is beyond control, proceed with full evacuation. ಈ ಫೈರ್ ತುಂಬಾ ಇದ್ದರೆ, ಆ ಮೂಮೆಂಟಲ್ಲಿ ಬೆಂಕಿ ನಿಯಂತ್ರಣದಿಂದ ಹೊರಗಿದ್ದರೆ ಸಂಪೂರ್ಣ ಸ್ಥಳಾಂತರಕ್ಕೆ ಮುಂದಾಗಿರಿ. ಅಂತಂದರೆ ಬೆಂಕಿ ಕಂಟ್ರೋಲ್ ಆಗ್ತಾ ಇಲ್ಲ ಅಂತಂದರೆ ಎಷ್ಟಾಯಿತು ಅಷ್ಟು ಜನರನ್ನು ಅಲ್ಲಿಂದ ಹೊರಗಡೆ ತೆಗೆದು ಬೇರೆ ಸೇಫ್ಟಿ ಇರುವಂಥ ಪ್ಲೇಸ್ಗಳಿಗೆ ಹಾಕುವುದೇ. ಇದಾಯಿತು ರೇಸ್. ಇವಾಗ ಬನ್ನಿ ನೋಡೋಣ PASS, PASS procedure. The PASS acronym guides the use of fire extinguisher. ಈ ಒಂದು ಎಕ್ಸ್ಟಿಂಗ್ವಿಷರ್ ಇದೆ, ಫೈರ್ ಎಕ್ಸ್ಟಿಂಗ್ವಿಷರ್, ಅದನ್ನು ನಾವು ಯಾವ ರೀತಿ ಬಳಸುವುದು ಅದರ ಬಗ್ಗೆ ಟ್ರೈನಿಂಗ್ ಪಡೆದುಕೊಳ್ಳುವುದು ಅತಿ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ. ಯಾವಾಗ ಬೆಂಕಿ ಅವಘಡ ಆಯಿತು, ನಿಮ್ಮ ಮನೆಗಳಲ್ಲಾಯಿತು ಅಥವಾ ನೀವು ಆಫೀಸಲ್ಲಿದ್ದೀರಾ ಆಯಿತು, ಅಥವಾ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕೆಲಸ ಮಾಡ್ತಿದ್ದೀರಾ ಅಥವಾ ಯಾವುದೇ ಒಂದು ಬಿಲ್ಡಿಂಗಲ್ಲಿ ಆಯಿತು ಅಂತಂದರೆ ನಿಮಗೆ ರೇಸ್ ಮತ್ತು ಪಾಸ್ ಅತಿ ಮುಖ್ಯವಾದದ್ದು, ಅದು ಗೊತ್ತಿರಲೇಬೇಕು ಗೆಳೆಯರೇ. ಸೊ ಇದರಲ್ಲಿ ರೇಸ್ ನಾವು ಇವಾಗ ಚರ್ಚೆ ಮಾಡಿದ್ದೀವಿ, ಬನ್ನಿ ನೋಡೋಣ PASS, PASS. P ಅಂತಂದರೆ pull, pull the pin to the unlock fire extinguisher. ನಮ್ಮ ಹತ್ರ ಇರುವಂಥ ಫೈರ್ ಎಕ್ಸ್ಟಿಂಗ್ವಿಷರ್ನ ಪಿನ್ ಇರುತ್ತೆ ಸ್ನೇಹಿತರೆ, ಅದನ್ನು ಪುಲ್ ಮಾಡುವುದೇ ಪಿ. ಪುಲ್ ಅಂದರೆ ತೆಗೆಯಿರಿ, ಅಗ್ನಿ ನಂದಿಸುವ ಉಪಕರಣದ ಪಿನ್ ಅನ್ನು ತೆಗೆಯಿರಿ. ಆಮೇಲೆ aim, ಎ ಅಂತಂದರೆ aim. Aim the nozzle at the base of the fire. Aim ಗುರಿ ಮಾಡಿ, ನೋಸಲ್ ಅನ್ನು ಬೆಂಕಿಯ ತಳಭಾಗಕ್ಕೆ ಗುರಿ ಮಾಡಿ. ಫಾರ್ ಎಕ್ಸಾಂಪಲ್, ಇವಾಗ ಕೆಳಗಿಂದ ಬೆಂಕಿ ಬರ್ತಾ ಇದೆ, ನಾವು ಮೇಲ್ಗಡೆನೇ ನಾವು ಫೈರ್ ಎಕ್ಸ್ಟಿಂಗ್ವಿಷರನ್ನು ಗುರಿ ಮಾಡಿಕೊಂಡು ಅಲ್ಲೇ ನಾವು ಎಕ್ಸ್ಟಿಂಗ್ವಿಷ್ ಮಾಡ್ತಾ ಇದ್ದೀವಿ ಅಂತಂದರೆ ತುಂಬ ಈ ಒಂದು ಬೆಂಕಿ ನಂದಿಸುವ ಕೆಲಸ ಕಷ್ಟಕರವಾಗುತ್ತೆ. ಅದಕ್ಕೋಸ್ಕರ ನಾವು ಬೆಂಕಿಯ ತಳಭಾಗಕ್ಕೆ ಗುರಿ ಮಾಡಬೇಕು ಸ್ನೇಹಿತರೆ. ತದನಂತರ ಮೂರನೇದಾಗಿ ಎಸ್. ಎಸ್ ಅಂತಂದರೆ squeeze. Squeeze the handle to discharge the extinguisher. ಹ್ಯಾಂಡಲನ್ನು ಒತ್ತಿ ಅಗ್ನಿ ನಂದಿಸಲು ಪ್ರಾರಂಭಿಸಿ. ಅಂದರೆ ಎಕ್ಸ್ಟಿಂಗ್ವಿಷರ್ ಸ್ಕ್ವೀಸ್ ಅಂತಿರುತ್ತೆ, ಅಲ್ಲಿ ಸ್ಕ್ವೀಸ್ ಮಾಡಿಕೊಂಡು ಕೆಳಭಾಗದಲ್ಲಿ ಬೆಂಕಿಯನ್ನು ನಂದಿಸುವ ಪ್ರಯತ್ನ, ಬೆಂಕಿ ನಂದಿಸುವನ್ನು ಪ್ರಾರಂಭಿಸಬೇಕು ಸ್ನೇಹಿತರೆ. ತದನಂತರ ಕೊನೆಯದಾಗಿ ನಾಲ್ಕನೇದು S. S for sweep. Sweep the nozzle side to side and the base of the fire until it is extinguished. ಅಂದರೆ ಸ್ವೀಪ್, ಚಲಾಯಿಸಿ, ನೋಸಲ್ ಅನ್ನು ಬೆಂಕಿಯ ತಳಭಾಗದಲ್ಲಿ ಎಡಬಲದಿಂದ ಬಲಬಲಕ್ಕೆ ಚಲಾಯಿಸಿರಿ. ಸೊ ಎಲ್ಲಿ ಕೆಳಭಾಗದಿಂದ ಏನು ಬೆಂಕಿ ಬರ್ತಾ ಇದೆ ಅದನ್ನು ನಂದಿಸುವ ಪ್ರಯತ್ನ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಬೆಂಕಿ ನಂದಿಸುವಂಥ ಪ್ರಯತ್ನ ಮಾಡಬೇಕು ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಎಲ್ರಿಗೂ ಈ ಟ್ರೈನಿಂಗ್ ಅತಿ ಮುಖ್ಯವಾಗಿರುತ್ತೆ. ಯಾರು ಆಸ್ಪತ್ರೆಗಳಲ್ಲಿ ಸ್ಪೆಷಲಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಜನರಲ್ ಪಬ್ಲಿಕ್ ಆಗಲಿ, ಏನೇ ಒಂದು ಬೆಂಕಿ ಅನಾಹುತವನ್ನು ಸಂಭವಿಸಿದರೆ ಅದನ್ನು ನಾವು ಹತ್ತಿಕ್ಕುವುದು ಒಂದು ಕಾಮನ್ ಸೆನ್ಸ್ ಯೂಸ್ ಮಾಡಿಕೊಂಡು ಅಥವಾ ಬೇಸಿಕ್ ಇನ್ಫಾರ್ಮೇಷನ್ ಇದ್ದರೆ ಸುಲಭವಾಗಿ ನಾವು ಈ ಒಂದು ಬೆಂಕಿಯನ್ನು ನಮ್ಮ ಹತೋಟಿಯಲ್ಲಿ ತರಬಹುದು. ತರಲಿಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಯಾರು ವಲ್ನರೇಬಲ್ ಪೇಷಂಟ್ಸ್ ಇದ್ದಾರೆ ಅಥವಾ ಅಟೆಂಡರ್ಸ್ ಇದ್ದಾರೆ, ಯಾರೇ ಆಗಲಿ ಬೆಂಕಿಯಲ್ಲಿದೆ ಆ ಕಡೆಯಿಂದ ಮತ್ತೊಂದು ಕಡೆಗೆ ಎಲ್ರಿಗೂ ಸ್ಥಳಾಂತರಿಸುವುದು, ಇದೇ ರೇಸ್ ಪಾಸ್ ಇದೆ ಸ್ನೇಹಿತರೆ. ಹಾಗಾದರೆ ಕ್ಲಾಸ್ ಆಫ್ ಫೈರ್ ನೋಡೋಣ. ಬೆಂಕಿಯನ್ನು ಅದರ ಇಂಧನದ ಪ್ರಕಾರ ವಿಭಜಿಸಲಾಗುತ್ತದೆ. ಅಂತಂದರೆ ಈ ಬೆಂಕಿ ಇದ್ದರೆ ನಿಮ್ಮ ಹತ್ರ ಯಾವ್ಯಾವ ಎಕ್ಸ್ಟಿಂಗ್ವಿಷರ್ ಯಾವ್ಯಾವ ಬೆಂಕಿಗಳಿಗೆ ಕೆಲಸ ಮಾಡುತ್ತೆ. Fires are categorized into different classes based on the type of fuel ಬಗ್ಗೆ ನೋಡೋಣ ಬನ್ನಿ. Class A, combustible wood, paper, cloth, plastics. Use water based or multipurpose extinguisher. A ಇತ್ತು ಅಂತಂದರೆ ವುಡ್, ಕಟ್ಟಿಗೆ, ಪೇಪರು, ಆಮೇಲೆ ಬಟ್ಟೆ, ಆಮೇಲೆ ಪ್ಲಾಸ್ಟಿಕ್ ಪದಾರ್ಥಗಳಿದ್ದರೆ ಕ್ಲಾಸ್ ಎ ಅಲ್ಲಿ ಬರುತ್ತೆ ಸ್ನೇಹಿತರೆ. ದಹನಶೀಲ ವಸ್ತುಗಳು ಮರ, ಕಾಗದ, ಬಟ್ಟೆ, ಪ್ಲಾಸ್ಟಿಕ್, ನೀರಿನ ಆಧಾರಿತ ಅಥವಾ ಬಹುಪಯೋಗಿ ಉಪಕರಣಗಳನ್ನು ಬಳಸಿ. ಆಮೇಲೆ Class B ಏನು ಬರುತ್ತೆ ಅಂತಂದರೆ flammable liquids, gasoline, oils, solvents, use foam, CO2 or dry chemical extinguisher. Class B ದಹನಶೀಲ ದ್ರವಗಳನ್ನು ಪೆಟ್ರೋಲ್, ಎಣ್ಣೆ ದ್ರವಕಗಳು, ಫೋಮ್, CO2 ಅಥವಾ ಡ್ರೈ ಕೆಮಿಕಲ್ ಉಪಕರಣಗಳನ್ನು ಬಳಸಬಹುದು. ಇದು ಕ್ಲಾಸ್ ಬಿ ಎಕ್ಸ್ಟಿಂಗ್ವಿಷರ್. ಫ್ಲೇಮೇಬಲ್ ಲಿಕ್ವಿಡ್ಸ್ಗಳಿಗೆ ಕ್ಲಾಸ್ ಬಿ ಯೂಸ್ ಮಾಡಬೇಕು. ಕ್ಲಾಸ್ ಸಿ ಅಂತಂದರೆ electrical equipment, use CO2 dry chemical extinguisher, non conductive. So A, B, C ಅಂತಿರುತ್ತೆ ಸ್ನೇಹಿತರೆ. ಈ ಒಂದು ಕ್ಲಾಸ್ ಆಫ್ ಫೈರ್ ನಾವು ಅದನ್ನು ಪ್ರಾಪರಾಗಿ ನೋಡಿಕೊಂಡು ಫೈರ್ ಹತ್ತಿಕ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಸೊ ಅತಿ ಮುಖ್ಯವಾದದ್ದು ನಾವು ನೆನಪಿಡುವಂಥದ್ದು, ಯಾವಾಗ NABHದವ್ರು ಬರ್ತಾರೆ, ಯಾವಾಗ NQASದವ್ರು ಬರ್ತಾರೆ, JCIದವ್ರು ಬರ್ತಾರೆ, ಅವರಿಗೆ ನಾವು ನಮ್ಮ ಬೇಸಿಕ್ ಏನು ಇನ್ಫಾರ್ಮೇಷನ್ ಇದೆ ಅದು ಕೊಡೋದು ಅತಿ ಮುಖ್ಯವಾದದ್ದು ಸ್ನೇಹಿತರೆ. RACE ಮತ್ತು PASS, RACE ಮತ್ತು PASS, RACE rescue, alarm, contain, extinguish, PASS pull the pin, aim at the base of the fire, squeeze, S ಅಂತಂದರೆ ಸ್ಕ್ಯೂಸ್, ಆಮೇಲೆ ಎಸ್ ಅಂದರೆ ಇನ್ನೊಂದು ಸಲ ಸ್ವೀಪ್. ಸೊ ಇದು ಅತಿ ಮುಖ್ಯವಾದದ್ದು ಸ್ನೇಹಿತರೆ. ಮತ್ತು ಎಕ್ಸಿಟ್ ಯಾವ ರೀತಿ ಮಾಡಬೇಕು ಅಂತಂದರೆ, ಯಾವುದೇ ಒಂದು ಬಿಲ್ಡಿಂಗ್ ಇದೆ ಅಂತಂದರೆ ಅಲ್ಲಿ ಎಕ್ಸಿಟ್ ಡೋರ್ಗಳು ನಮಗೆ ಸೈನೇಜ್ ಬೋರ್ಡ್ಗಳಿರ್ತವೆ, ಅದನ್ನು ನೋಡಿಕೊಂಡು ನಾವು ಎಕ್ಸಿಟ್ ಮಾಡಬೇಕಾಗುತ್ತೆ. ಮತ್ತು ಒಂದು ಅಸೆಂಬ್ಲಿ ಪಾಯಿಂಟ್ ಇರುತ್ತೆ ಸ್ನೇಹಿತರೆ, ಎಲ್ಲರಿಗೆ ಅಲ್ಲಿ ಅಸೆಂಬಲ್ ಮಾಡಬೇಕು, ಅಲ್ಲಿ ನಿಲ್ಲಲಿಕ್ಕೆ ಹೇಳಬೇಕು ಸ್ನೇಹಿತರೆ. ನಮಗೇನು ಈ ಬೆಂಕಿ ಇಲ್ಲಿ ಬರಲ್ಲ ಅಥವಾ ಅನಾಹುತವನ್ನು ತಡೆಗಟ್ಟಲು ನಾವು ನಮ್ಮ ಪ್ರಯತ್ನ ಮಾಡ್ತೀವಿ, ಏನು ಅಷ್ಟೇನು ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತೇ ಇಲ್ಲ ಸ್ನೇಹಿತರೆ. ಯಾವಾಗ ಬೆಂಕಿ ಬರುತ್ತೋ ನಮಗೆ ಗೊತ್ತಿಲ್ಲ, ಯಾವಾಗ ಅನಾಹುತ ಆಗುತ್ತೆ ಗೊತ್ತಿಲ್ಲ. ಅದರ ಒಂದು ಮುಂಜಾಗ್ರತಾ ಕ್ರಮವಾಗಿ ಸ್ಟೆಪ್ ಬೈ ಸ್ಟೆಪ್ ಪಾಲಿಸುವುದೇ ಇದೊಂದು ರೇಸ್ ಪಾಸ್ ಇದೆ ಸ್ನೇಹಿತರೆ. Specially health care sector. Why? Because ಜನ ಇಲ್ಲಿರ್ತಾರೆ, ಅದಲ್ಲದೆ ಪೇಷಂಟ್ಗಳು ಬೆಡ್ ರಿಡನ್ ಇರ್ತಾರೆ. ಇನ್ ಕೇಸ್ ಏನಾದರೂ ಬೆಂಕಿ ಅನಾಹುತ ಆದರೆ ಅವರನ್ನು ಹೊರಗೆ ತರಲು ತುಂಬ ಕಷ್ಟಕರವಾದಂತಹ ಕೆಲಸವಾಗಿರುತ್ತೆ ಸ್ನೇಹಿತರೆ. ಅದನ್ನು ನಾವು ಯಾವ ರೀತಿ ತಡೆಗಟ್ಟಬಹುದು, ಅದರ ಬಗ್ಗೆ ಟ್ರೈನಿಂಗ್ ಅತ್ಯ ಅವಶ್ಯಕವಾಗಿರುತ್ತೆ ಸ್ನೇಹಿತರೆ. Hope you understand this video. Thanks for watching Nursing Views Kannada YouTube channel. Do like, share and subscribe. ನಾನು ನಿಮ್ಮ ರಫೀಕ್ ಸೌದಾಗರ್.